ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ಜ್ಞಾನ ಕಾಶಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನದಲ್ಲಿ ನಾವು ಹಿಂದೆ ನಡೆದಿರ್ತಕ್ಕಂತಹ SDA question ಪೇಪರನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಇನ್ನು ನಮ್ಮ ಚಾನಲನ್ನು ಯಾರಾದರೂ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ದರೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 1, ಕತ್ತರಿಸಿದರೆ ಮತ್ತೆ ಬೆಳೆಯುವ ಮಾನವ ದೇಹದ ಅಂಗ ಯಾವುದು? ಆಪ್ಷನ್ 1 ಪಿತ್ತಜನಕಾಂಗ, ಆಪ್ಷನ್ ಮೆದೋಜೀರಕ, ಆಪ್ಷನ್ 3 ಥೈರಾಯ್ಡ್, ಆಪ್ಷನ್ 4 ಮೆದುಳು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಪಿತ್ತಜನಕಾಂಗ. ಪ್ರಶ್ನೆ 2, ಪರಮಾಣುವಿನ ರಾಸಾಯನಿಕ ವರ್ತನೆಯು ಯಾವುದನ್ನು ಅವಲಂಬಿಸಿರುತ್ತದೆ? ಆಪ್ಷನ್ 1 ನ್ಯೂಕ್ಲಿಯಸ್ನಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆ, ಆಪ್ಷನ್ 2 ಅದರ ದ್ರವ್ಯರಾಶಿ ಸಂಖ್ಯೆ, ಆಪ್ಷನ್ 3 ನ್ಯೂಕ್ಲಿಯಸ್ ಅನ್ನು ಸುತ್ತುತ್ತಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆ, ಆಪ್ಷನ್ 4 ನ್ಯೂಕ್ಲಿಯಸ್ನಲ್ಲಿರುವ ನ್ಯೂಟ್ರಾನ್ಗಳ ಸಂಖ್ಯೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3 ನ್ಯೂಕ್ಲಿಯನ್ನ ಸುತ್ತುತ್ತಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆವಾಗಿರುತ್ತದೆ. ಪ್ರಶ್ನೆ 3, ಹಾಲು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ 1 ಜೆಲ್, ಆಪ್ಷನ್ 2 ಎಮ್ಸ್ಲನ್, ಆಪ್ಷನ್ 3 ಸಸ್ಪೆನ್ಷನ್, ಆಪ್ಷನ್ 4 ಸಾಲ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಎಮ್ಸ್ಲನ್ ಆಗಿದೆ. ಪ್ರಶ್ನೆ 4, ಶಕ್ತಿ ಸಂರಕ್ಷಣೆ ಎಂದರೆ? ಆಪ್ಷನ್ 1 ಶಕ್ತಿಯನ್ನು ಸೃಷ್ಟಿಸಬಹುದು ಆದರೆ ವಿನಾಶಗೊಳಿಸಲಾಗದು ಎಂದರ್ಥ. ಆಪ್ಷನ್ 2 ಶಕ್ತಿಯನ್ನು ಸೃಷ್ಟಿಸಲಾಗದು ಆದರೆ ವಿನಾಶಗೊಳಿಸಬಹುದು ಎಂದರ್ಥ. ಆಪ್ಷನ್ 3 ಶಕ್ತಿಯನ್ನು ಸೃಷ್ಟಿಸುವುದಾಗಲಿ ವಿನಾಶಗೊಳಿಸುವುದಾಗಲಿ ಸಾಧ್ಯವಿಲ್ಲ ಎಂದರ್ಥ. ಆಪ್ಷನ್ 4 ಶಕ್ತಿಯನ್ನು ಸೃಷ್ಟಿಸಬಹುದು ಹಾಗೆಯೇ ಅದನ್ನು ವಿನಾಶ ಮಾಡಬಹುದು ಎಂದರ್ಥ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3 ಶಕ್ತಿಯನ್ನು ಸೃಷ್ಟಿಸುವುದಾಗಲಿ ವಿನಾಶಗೊಳಿಸುವುದಾಗಲಿ ಸಾಧ್ಯವಿಲ್ಲ ಎಂದರ್ಥವಾಗಿರುತ್ತದೆ. ಪ್ರಶ್ನೆ 5, ಕಡಲಿನ ಆಳದ ನೀರು ನೀಲಿಯಾಗಿ ಕಾಣಿಸಲು ಕಾರಣ? ಆಪ್ಷನ್ 1 ಸಮುದ್ರದ ನೀರಿನಲ್ಲಿ ಕರಗಿರುವ ರಾಸಾಯನಿಕಗಳು, ಆಪ್ಷನ್ 2 ಕಡಲ ತಳದಲ್ಲಿ ಸಂಚಯನಗೊಂಡಿರುವ ಖನಿಜಗಳು, ಆಪ್ಷನ್ 3 ನೀರಿನ ಅಣುಗಳು ಸೂರ್ಯನ ಬೆಳಕನ್ನು ಚದುರಿಸುತ್ತವೆ, ಆಪ್ಷನ್ 4 ನೀಲಿ ಆಕಾಶದ ಬಿಂಬವು ಪ್ರತಿಫಲಿಸುವುದು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3 ನೀರಿನ ಅಣುಗಳು ಸೂರ್ಯನ ಬೆಳಕನ್ನು ಚದುರಿಸುತ್ತವೆ ವಾಗಿರುತ್ತದೆ. ಪ್ರಶ್ನೆ 6, ಕ್ಯೋಟೋ ಶಿಷ್ಟಾಚಾರದ ಪ್ರಧಾನ ಗುರಿ? ಆಪ್ಷನ್ 1 ಹಸಿರುಮನೆ ಅನಿಲಗಳನ್ನು ಕಡಿಮೆ ಮಾಡುವುದು, ಆಪ್ಷನ್ 2 ಓಜೋನ್ ಮಟ್ಟವನ್ನು ಕಡಿಮೆ ಮಾಡುವುದು, ಆಪ್ಷನ್ 3 ಜಲ ಮಾಲಿನ್ಯವನ್ನು ಕಡಿಮೆ ಮಾಡುವುದು, ಆಪ್ಷನ್ 4 ಶಬ್ದ ಮಾಲಿನ್ಯವನ್ನು ಕಡಿಮೆ ಮಾಡುವುದು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಹಸಿರುಮನೆ ಅನಿಲಗಳನ್ನು ಕಡಿಮೆ ಮಾಡುವುದು ಸರಿಯಾದವಾಗಿರುತ್ತದೆ. ಪ್ರಶ್ನೆ 7, ಈ ಕೆಳಕಂಡ ಯಾವ ಕಾರಣಗಳಿಗಾಗಿ ವಿಕೋಪಗಳ ನಿರ್ವಹಣೆಗೆ ಉಪಗ್ರಹಗಳು ಸಹಕಾರಿಯಾಗಿವೆ? ಆಪ್ಷನ್ 1 ರೇಡಿಯೋ ರಿಲೇ ತಾಣಗಳು ಅಂತರಿಕ್ಷದಲ್ಲಿರುವುದರಿಂದ ಭೂಮಿಯ ಮೇಲೆ ಸಂಭವಿಸುವ ನೈಸರ್ಗಿಕ ವಿಕೋಪಗಳಿಂದ ಅವು ರಕ್ಷಿತವಾಗಿರುತ್ತವೆ. ಆಪ್ಷನ್ 2 ಜಾಗತಿಕ ಸಂಪರ್ಕಗಳನ್ನು ಸ್ಥಾಪಿಸಬಹುದು. ಆಪ್ಷನ್ 3 ಉಪಗ್ರಹ ದೂರವಾಣಿಯು ದೂರವಾಣಿಯ ರಿಲೇಯಂತೆ ಕಾರ್ಯನಿರ್ವಹಿಸುತ್ತದೆ. ಆಪ್ಷನ್ 4 ಧ್ವನಿ ಮತ್ತು ಮಾಹಿತಿ ಸಂವಹನವನ್ನು ಇವು ಸಮರ್ಥವಾಗಿ ನಿರ್ವಹಿಸುತ್ತವೆ. ಆಪ್ಷನ್ 1, 2 ಮತ್ತು 4 ಸರಿಯಿವೆ. ಆಪ್ಷನ್ 1 ಮಾತ್ರ ಸರಿಯಿದೆ. ಆಪ್ಷನ್ 3 1 ಮತ್ತು 4 ಸರಿಯಿವೆ. ಆಪ್ಷನ್ 4 1, 2, 3 ಮತ್ತು 4 ಸರಿಯಿವೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, 2, 3, 4 ಸರಿಯಿವೆ. ಪ್ರಶ್ನೆ 8, ಈ ಕೆಳಗಿನ ವಿವರಣೆಯನ್ನು ಗಮನಿಸಿ ತಪ್ಪಾಗಿರುವುದನ್ನು ತಿಳಿಸಿ. ಆಪ್ಷನ್ 1 ಹಾವು ಶೀತರಕ್ತದ ಪ್ರಾಣಿ. ಆಪ್ಷನ್ 2 ಪಿತ್ತಜನಕಾಂಗದ ಮುಖ್ಯ ಕೆಲಸ ರಕ್ತವನ್ನು ಶುದ್ಧೀಕರಿಸುವುದು. ಆಪ್ಷನ್ 3 ಅಯೋಡಿನ್ ಕೊರತೆಯಿಂದಾಗಿ ಥೈರಾಯ್ಡ್ ಗ್ರಂಥಿಯು ದೊಡ್ಡದಾಗುತ್ತದೆ. ಆಪ್ಷನ್ 4 ಮನುಷ್ಯನ ಸಾಮಾನ್ಯ ರಕ್ತದೊತ್ತಡವು 120 ರಿಂದ 80 ಆಗಿರುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ಅಂದರೆ ಪಿತ್ತಜನಕಾಂಗದ ಮುಖ್ಯ ಕೆಲಸ ರಕ್ತವನ್ನು ಶುದ್ಧೀಕರಿಸುವುದು, ಇದು ತಪ್ಪಾಗಿರುತ್ತದೆ. ಮೂರಿನ ಪ್ರಶ್ನೆ 9. ಭಾರತದಲ್ಲಿ ಫೆಬ್ರವರಿ 28ನೇ ದಿನವನ್ನು ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಆಚರಿಸಲಾಗುತ್ತದೆ. ಏಕೆಂದರೆ ಈ ದಿನ? ಆಪ್ಷನ್ 1, ಸಿ.ವಿ. ರಾಮನ್ ರಾಮನ್ ಪರಿಣಾಮದ ಶೋಧನೆಯನ್ನು ಪ್ರಕಟಿಸಿದರು. ಆಪ್ಷನ್ 2, ಸಿ.ವಿ. ರಾಮನ್ ಅವರು ನೊಬೆಲ್ ಬಹುಮಾನ ಪಡೆದರು. ಆಪ್ಷನ್ 3, ಸಿ.ವಿ. ರಾಮನ್ ಅವರು the institute of science ಅನ್ನು ಸ್ಥಾಪಿಸಿದರು. ಆಪ್ಷನ್ 4, ಸಿ.ವಿ. ರಾಮನ್ ಅವರ ಜನ್ಮದಿನವಾಗಿದೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, ಸಿ.ವಿ. ರಾಮನ್ ರಾಮನ್ ಪರಿಣಾಮದ ಶೋಧನೆಯನ್ನು ಪ್ರಕಟಿಸಿದರು. ಪ್ರಶ್ನೆ 10. ಕಾರ್ಬನ್ ಸಿಂಕ್ಸ್ ಎಂಬುದು ಸಾಮಾನ್ಯವಾಗಿ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ 1, ಇದ್ದಲು ಉತ್ಪಾದನೆಗಾಗಿ ಆಯ್ದ ಮರಗಳನ್ನು ಕತ್ತರಿಸುವುದು. ಆಪ್ಷನ್ 2, ಕಲ್ಲಿದ್ದಲಿನ ದೊಡ್ಡ ಗಣಿಗಳು ವಾಶ್. ಆಪ್ಷನ್ 3, ಪ್ರಯೋಗಾಲಯದಲ್ಲಿ ಕೋಲ್ ವಾಶ್. ಆಪ್ಷನ್ 4, ಅರಣ್ಯಗಳನ್ನು ಬೆಳೆಸುವುದು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4, ಅರಣ್ಯಗಳನ್ನು ಬೆಳೆಸುವುದು ಆಗಿರುತ್ತದೆ. ಪ್ರಶ್ನೆ 11. ಯಾಂತ್ರಿಕ ಸವಕಳಿ ಪ್ರಕ್ರಿಯೆಯನ್ನು ಉಂಟು ಮಾಡುವ ಬಹುಮುಖ್ಯ ಕಾರಣಗಳು? ಆಪ್ಷನ್ 1, ಹಿಮ ಮತ್ತು ಸಸ್ಯಗಳ ಬೆಳವಣಿಗೆ. ಆಪ್ಷನ್ 2, ಗಾಳಿ ಮತ್ತು ಇಂಗಾಲದ ಡೈಆಕ್ಸೈಡ್. ಆಪ್ಷನ್ 3, ಉಷ್ಣಾಂಶ ಮತ್ತು ಹಿಮ. ಆಪ್ಷನ್ 4, ಮನುಷ್ಯ ಮತ್ತು ಮಳೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4, ಮನುಷ್ಯ ಮತ್ತು ಮಳೆ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 12. ಗೃಹ ವಿದ್ಯುಚ್ಛಕ್ತಿಯ ಬಳಕೆಯ ಏಕಮಾನ ಯಾವುದು? Option 1, kilowatt. Option 2, kilo bowl. Option 3, bowl. Option 4, kilowatt ಗಂಟೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4, ಕಿಲೋವ್ಯಾಟ್ ಗಂಟೆ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 13. ಕೊಲೆಸ್ಟ್ರಾಲ್ ಆಪ್ಷನ್ 1, ಕ್ಲೋರೋಫಾರ್ಮ್ನಿಂದ ನಿಷ್ಪತ್ತಿಯಾದ ವಸ್ತು. ಆಪ್ಷನ್ 2, ಪ್ರಾಣಿಗಳ ಕೊಬ್ಬಿನಲ್ಲಿ ಕಂಡುಬರುವ ಆಲ್ಕೋಹಾಲ್. ಆಪ್ಷನ್ 3, ಕ್ರೋಮಿಯಂ ಲವಣ. ಆಪ್ಷನ್ 4, ಒಂದು ವಿಧದ ಕ್ಲೋರೋಫಿಲ್ ಆಗಿದೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 2, ಪ್ರಾಣಿಗಳ ಕೊಬ್ಬಿನಲ್ಲಿ ಕಂಡುಬರುವ ಆಲ್ಕೋಹಾಲ್ ಆಗಿದೆ. ಪ್ರಶ್ನೆ 14. ವೈದ್ಯಕೀಯ ಉಪಯೋಗಕ್ಕಾಗಿ ಪ್ರಸ್ತುತ ಸ್ಟೆಮ್ ಸೆಲ್ಸ್ ಅಥವಾ ಕಾಂಡಕೋಶಗಳ ಬಗ್ಗೆ ವ್ಯಾಪಕವಾಗಿ ಅಧ್ಯಯನ ಮಾಡಲಾಗುತ್ತಿದೆ. ಈ ಕಾಂಡಕೋಶಗಳನ್ನು ಈ ಮುಂದಿನ ಯಾವುದರಿಂದ ಪಡೆಯಲಾಗುತ್ತದೆ? ಆಪ್ಷನ್ 1, ಗಿಡಗಳ ಕಾಂಡಕೋಶಗಳು. ಆಪ್ಷನ್ 2, ಪ್ರಾಣಿ ಕೋಶಗಳು. ಆಪ್ಷನ್ 3, ಮಾನವ ಭ್ರೂಣ. ಆಪ್ಷನ್ 4, ಕೃತಕವಾಗಿ ತಯಾರಿಸಿದ ಕೋಶಗಳು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3, ಮಾನವನ ಭ್ರೂಣ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 15. ಈ ಮುಂದಿನ ಯಾವುದನ್ನು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಪರಿಗಣಿಸಲಾಗುವುದಿಲ್ಲ? ಆಪ್ಷನ್ 1, ಫೋರ್ಟ್ರಾನ್. ಆಪ್ಷನ್ 2, ಯುನಿಕ್ಸ್. ಆಪ್ಷನ್ 3, Java. Option 4, list. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 2, ಯುನಿಕ್ಸ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 16. ರಕ್ತದ ಹೆಪ್ಪುಗಟ್ಟುವಿಕೆಯಲ್ಲಿ ರಕ್ತದಲ್ಲಿರುವ ಈ ಮುಂದಿನ ಯಾವ ಅಂಶ ಪ್ರಮುಖ ಪಾತ್ರ ವಹಿಸುತ್ತದೆ? ಆಪ್ಷನ್ 1, ಪ್ಲೇಟ್ಲೆಟ್ಗಳು ಮತ್ತು ಬಿಳಿ ರಕ್ತ ಕಣಗಳು. ಆಪ್ಷನ್ 2, ಬ್ಲಡ್ ಪ್ಲಾಸ್ಮಾ ಮತ್ತು ಕೆಂಪು ರಕ್ತ ಕಣಗಳು. ಆಪ್ಷನ್ 3, ಬ್ಲಡ್ ಪ್ಲಾಸ್ಮಾ ಮತ್ತು ಬಿಳಿ ರಕ್ತ ಕಣಗಳು. ಆಪ್ಷನ್ 4, ಬ್ಲಡ್ ಪ್ಲಾಸ್ಮಾ ಮತ್ತು ಪ್ಲೇಟ್ಲೆಟ್ಗಳು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4, ಬ್ಲಡ್ ಪ್ಲಾಸ್ಮಾ ಮತ್ತು ಪ್ಲೇಟ್ಗಳು ಸರಿಯಾದ ಉತ್ತರವಾಗಿರುತ್ತವೆ. ಪ್ರಶ್ನೆ 17. ಈ ಮುಂದಿನವುಗಳಲ್ಲಿ ಗ್ಯಾಲಕ್ಸಿಯನ್ನು ಗುರುತಿಸಿ. ಆಪ್ಷನ್ 1, ಒರಿಯನ್. ಆಪ್ಷನ್ 2, ಟೈಟಾನ್. ಆಪ್ಷನ್ 3, ಸಿರಿತಸ್. ಆಪ್ಷನ್ 4, ಆಂಡ್ರೋಮಿಡ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4, ಆಂಡ್ರೋಮಿಡ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 18. ಗಾಜಿನ ತಯಾರಿಕೆಯಲ್ಲಿ ಈ ಮುಂದಿನ ಯಾವುದನ್ನು ಉಪಯೋಗಿಸಲಾಗುತ್ತದೆ? ಆಪ್ಷನ್ 1, ಮರ. ಆಪ್ಷನ್ 2, ಅಮೃತಶಿಲೆ. ಆಪ್ಷನ್ 3, ಹೊಯ್ಗೆ. ಆಪ್ಷನ್ 4, ಸ್ಲೇಟ್ ಕಲ್ಲು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3, ಹೊಯ್ಗೆ ಸರಿಯಾದ ಉತ್ತರವಾಗಿರುತ್ತದೆ. ಹೊಯ್ಗೆ. ಪ್ರಶ್ನೆ 19. ನ್ಯಾನೋ ಸೈನ್ಸ್ ಮತ್ತು ನ್ಯಾನೋ ಟೆಕ್ನಾಲಜಿಗಳು ಅತಿ ಹೆಚ್ಚು ಉಪಯೋಗಕ್ಕೆ ಬರುತ್ತಿರುವ ವಿಷಯಗಳು. ನ್ಯಾನೋ ಅಂದರೆ? ಆಪ್ಷನ್ 1, 1 ಕಿಲೋಮೀಟರ್ನ ಮಿಲಿಯನ್ನ ಒಂದು ಭಾಗ. ಆಪ್ಷನ್ 2, 1 ಮೀಟರ್ನ ಮಿಲಿಯನಿನ ಒಂದು ಭಾಗ. ಆಪ್ಷನ್ 3, 1 ಸೆಂಟಿಮೀಟರ್ನ ಮಿಲಿಯನಿನ ಒಂದು ಭಾಗ. ಆಪ್ಷನ್ 4, 1 ಮಿಲಿಮೀಟರ್ನ ಮಿಲಿಯನಿನ ಒಂದು ಭಾಗ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4, 1 ಮಿಲಿಮೀಟರ್ನ ಮಿಲಿಯನಿನ ಭಾಗ ಸರಿಯಾದ ಉತ್ತರವಾಗಿರುತ್ತದೆ.
ಪ್ರಶ್ನೆ 20: ಈ ಮುಂದಿನ ಯಾವ ಚಲನೆ ಅಥವಾ ಸಂದರ್ಭ ಸಾಧ್ಯವಿಲ್ಲ? ಆಪ್ಷನ್ 1, ಒಬ್ಬ ವ್ಯಕ್ತಿ ಉತ್ತರಾಭಿಮುಖ ವೇಗದಿಂದ ಮತ್ತು ಉತ್ತರಾಭಿಮುಖ ವೇಗೋತ್ಕರ್ಷದಿಂದ ಚಲಿಸುತ್ತಾನೆ. ಆಪ್ಷನ್ 2, ಒಬ್ಬ ವ್ಯಕ್ತಿ ಉತ್ತರಾಭಿಮುಖ ವೇಗದಿಂದ ಮತ್ತು ದಕ್ಷಿಣಾಭಿಮುಖ ವೇಗೋತ್ಕರ್ಷದಿಂದ ಚಲಿಸುತ್ತಾನೆ. ಆಪ್ಷನ್ 3, ಒಬ್ಬ ವ್ಯಕ್ತಿ ಸ್ಥಿರ ವೇಗದಿಂದ ಮತ್ತು ಕಾಲ ಬದಲಾಗುವ ವೇಗೋತ್ಕರ್ಷದಿಂದ ಚಲಿಸುತ್ತಾನೆ. ಆಪ್ಷನ್ 4, ಒಬ್ಬ ವ್ಯಕ್ತಿ ಸ್ಥಿರ ವೇಗೋತ್ಕರ್ಷದಿಂದ ಮತ್ತು ಕಾಲ ಬದಲಾಗುವ ವೇಗೋತ್ಕರ್ಷದಿಂದ ಚಲಿಸುತ್ತಾನೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3, ಒಬ್ಬ ವ್ಯಕ್ತಿ ಸ್ಥಿರ ವೇಗದಿಂದ ಮತ್ತು ಕಾಲ ಬದಲಾಗುವ ವೇಗೋತ್ಕರ್ಷದಿಂದ ಚಲಿಸುತ್ತಾನೆ ಸರಿಯಾದ ಉತ್ತರವಾಗಿರುತ್ತದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿಯಾಗಿರುತ್ತದೆ. ಯಾರಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಜೈ ಹಿಂದ್.